ಮುನಿಪವನ ತೊಟ್ಟಿನಲ್ಲಿ ಮೇಯುತ್ತಲಿರಲು ಚಿತ್ತದೊಳಗಾಶ್ಚರ್ಯ, ಚಿತ್ತದೊಳಗಾಶ್ಚರ್ಯವೆಂದೋರ್ವ ಮುನಿಪತ್ರ ಹತ್ತಿರಕ್ಕೆ ಕರೆದು ಮಿತ್ರಗಳು ಆಶ್ಚರ್ಯ.
ಎಂತಾಯ್ತು?
ನಿಮ್ಗೆಲ್ಲ ಎಂತ ಆಯ್ತು?
ನಿನಗೆ ಎಂತಾಯ್ತು?
ನಂಗೆ ಎಂತ ಆಯ್ತು ನಂಗೆ ಗೊತ್ತಾಗ್ಲಿಲ್ಲ ಈಗ.
ಅದಕ್ಕೆ ಕೇಳ್ತಾ ಇದ್ದೇನೆ.
ಹೌದಾ?
ಅದೇ ತಲೆ ಬಿಸಿ ಆದ್ದು.
ಹಾ.
ಅದಲ್ಲ ಮದಯ, ನಾವೆಲ್ಲ ಯಾರು?
ಏನು? ಯಾರು?
ಮಾನಿಗಳು.
ಬ್ರಾಹ್ಮಣ.
ಹಾ, ಬ್ರಾಹ್ಮಣ
ಮಾನಿಗಳು.
ಮಣಿಗಳು ಅಂದ.
ನಾನು ಮಾನಿ ಅಲ್ವಾ?
ಹಾ, ಅದೇ ಮಾಣಿ. ಪಾಪ ಮಾಣಿ
ಹೌದು, ಮಾಡಿ.
ಮದುವೆ ಆಗಿದ್ರೆ ಮೂರ್ನಾಲ್ಕು ಮಾಣಿ ಆಗ್ತಿತ್ತ ಅವಂಗೆ.
ಹೌದು.
ಮತ್ತೆ ಮಾಣಿ ಅಲ್ಲ, ಅದು ಸರಿಯೇ. ನಾವು ಮದುವೆ ಆಗುವವರೆಗೆ ಮಾಣಿಯೇ. ನಾವು ಮದುವೆ ಆದ್ಮೇಲೆ ಭಟ್ರು, ಅಲ್ಲಿ ಮಾಣಿ.
ಮಾನಿ.
ನಾವೆಲ್ಲ ಬ್ರಾಹ್ಮಣರು ಹೌದಾ?
ಹೌದು.
ವಾಲ್ಮೀಕಿ ಮಹರ್ಷಿಗಳ ಶಿಷ್ಯರು ನಾವು.
ಹಾ, ಎಂತದ?
ಹೌದು.
ವಾಲ್ಮೀಕಿ ಮಹರ್ಷಿಗಳ ಶಿಷ್ಯರು.
ಅದಲ್ವಾ ವಾಲ್ಮೀಕಿ ಮಹರ್ಷಿಗಳು.
ಭಯಂಕರ ಮಾರೆ, ಎಲ್ಲ ನಮ್ಗೆ ಹೇಳ್ಕೊಡೋರೇ ಬರ್ತ್ರಿ ಬಿಟ್ರೆ ನಮ್ಮ ಹತ್ರ ಕೇಳೋರು ಒಬ್ರು ಬರುದಿಲ್ಲಲ್ಲ ಮಾರಾಯ. ನಂಗದೇ ತಲೆ ಬಿಸಿ.
ಎಂತ ಆಯ್ತಾ?
ನಂಗೆ ಗೊತ್ತಿಲ್ವ ಹಾಗಿದ್ರೆ?
ಹಾ, ಅದೇ ಹೇಳಿದ್ದ.
ನಾನು ಅದೇ ಅಲ್ವಾ ಹೇಳಿದ್ದು? ಹಾ ಹಾ, ಗುರುಗಳು ಹೇಳಿದ್ದೇನು?
ಹಾ,
ಉಪವನ ಎಲ್ಲ ಸರಿಯಾಗಿ ನೋಡ್ಕೊಳ್ಳಬೇಕು ಅಂತ ಹೇಳಿದ್ರಲ್ಲ, ಹಾಗಾಗಿ ನೋಡ್ಕೊಳ್ಬೇಕು ಅಂತ ಈ ಕಡೆ ಬಂದದ್ದು.
ಹೌದೌದು. ಹಾ, ಏನು?
ಆಶ್ಚರ್ಯ ಏನ್ ಗೊತ್ತಾಯ್ತಾ? ಈ ಅಲ್ಲೋಡ
ಎಲ್ಲ
ಮಾಣಿಗಳೆಲ್ಲರೂ ಕೇಳಿ, ಮಾಣಿಗಳೆಲ್ಲರೂ ಕೇಳಿ, ಎಲ್ಲ ಕೇಳಿ, ಬಂದ ಪ್ರಾಣಿ ಯಾವುದು ಬೇಗ ಪೇಳಿ,
ಈ ಬದಿಯ ಒಂದು ಏಳು ಮಾಣಿ ಉಂಟಾ? ಈ ಮಾಣಿ ಅಪ್ಪಯ್ಯ ಅವರ.
ಬಂದ ಪ್ರಾಣಿ ಯಾವುದು ಬೇಗ ಪೇಳಿ. ಚೋಣಿಯೊಳದಿ ಚೋದ್ಯ, ಚೋಣಿಯೊಳದಿ ಚೋದ್ಯ ನಾನೀಗ ಕಂಡೆನು, ಜಾಣರದರೆ ಮನ ಕಾಡಿಸಿಕೊಳ್ಳಿರ. ಚೋಣಿಯೊಳದಿ ಚೋದ್ಯ ನಾನೀಗ ಕಂಡೆನು, ಕಳರದರೆ ಮನ ಕಾಡಿಸಿಕೊಳ್ಳಿರಿ. ಮಾಣಿಗಳೆಲ್ಲರೂ ಕೇಳಿ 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 ಕೇಳಿ.
ಓ ಮಾಣಿಗಳೇ,
ದೊಡ್ಡ ಮಾಣಿ.
ಏನು?
ದೊಡ್ಡ ಮಾಣಿ ತೆಗೆದು ಕೊಟ್ಬಿಡ್ವೆ. ನಂಗೆ ಮಾಣಿ ಹೇಳ್ತೀನ?
ಹೌದಾ?
ನಾನು ನೀವು ಮಾಣಿ ಹೇಳ್ಬೋದು.
ನೀ ಮಾಣಿನೇ.
ಹಾ, ಮಾಣಿ ಬಿಡು. ಅದು ದೊಡ್ಡ ಮಾಣಿ ಅಂದಲ್ಲ, ಅದೇ ಸಮಾಧಾನ.
ಹೌದೌದು.
ಏ ನೋಡಿದೆ ಆಶ್ಚರ್ಯ.
ಓ, ಹಾ,
ಏನು?
ಓ ನೋಡು, ಸ್ವಲ್ಪ ಹೊತ್ತಾಗ್ಲಿಲ್ಲ, ಹೀಗೇ ಹೋಗ್ತಾ ಉಂಟು,
ಹೌದು, ಹೋಗ್ತಾ ಉಂಟು.
ಹೌದೌದೌದೌದು ಹೌದು.
ಮತ್ತೆ ಹಾಗೇ ಬರ್ತಾ ಉಂಟು.
ಹೌದು,
ಏನೋ ಕೊಡ್ತಾ ಉಂಟಾ ಏನೋ ತಿಂತಾ ಉಂಟಾ ಗೊತ್ತಾಗುದಿಲ್ಲ.
ತಿಂತ ಉಂಟು.
ತಿರುಗಾಟ ಮಾತ್ರ ಬಿಡುವುದಿಲ್ಲ.
ಹೌದೌದೌದು.
ಎಂತದಂತ ನೋಡಿದ್ರೆ ಒಂದು ಪ್ರಾಣಿ ಹೌದಾ?
ಹಾ,
ಹೌದೌದು.
ಇಲ್ಲಿವರೆಗಿಂತ ಪ್ರಾಣಿ ನೋಡಿದ್ದಿಲ್ಲ.
ನೋಡ್ಲಿಲ್ಲ.
ಸೋಣಿ ಒಳಗೆ ಆಶ್ಚರ್ಯ.
ಹೌದೌದೌದು.
ನಾನೀಗ ಕಂಡೆನು. ಹಾಗಂತ ಪ್ರಾಣಿ ಹೇಳೋದಕ್ಕೆ ಅನುಮಾನ ಇಲ್ಲ.
ಅಲ್ವೇ ಅಲ್ಲ.
ನಾಲ್ಕು ಕಾಲು ಉಂಟು, ಇವನಾಗಿಲ್ಲ ಅದು.
ಹೌದು.
ಅಂದ್ರೆ ನೀ ಪ್ರಾಣಿ ಅಲ್ಲ ಅಂತ ಅರ್ಥ.
ಪ್ರಾಣಿ.
ನೀವು ಎರಡು ಕಾಲಿನ ಪ್ರಾಣಿ.
ಹಾ, ನಾವು ಮನುಷ್ಯ ಪ್ರಾಣಿಯೇ.
ಹೌದು ಹೌದು.
ಅದು ಹಾಗಲ್ಲ ಪ್ರಾಣಿ.
ಪ್ರಾಣಿ.
ಅದು ಯಾವ ಪ್ರಾಣಿ ನಂಗೆ ಗೊತ್ತುಂಟು,
ಯಾವ ಪ್ರಾಣಿ? ನಿಂಗೆ ಗೊತ್ತುಂಟಾ? ಯಾವ ಪ್ರಾಣಿ ಹೇಳ?
ಹೇಳುದಿಲ್ಲ.
ಎಂತಕ?
ನಾ ಹೇಳಿದ್ರೆ ನಿಂಗೆ ಗೊತ್ತಾಗುದಿಲ್ವಾ? ನಿಂಗೆ ಗೊತ್ತುಂಟಾ?
ನಂಗೆ ಗೊತ್ತಿಲ್ವಾ?
ರಗಳೆ ಇಲ್ಲ. ನಿಂಗೆ ಗೊತ್ತಿಲ್ಲ, ನಂಗೆ ಗೊತ್ತುಂಟು, ನಾ ಬುದ್ಧಿವಂತ ನಾನು.
ಹೌದೌದು, ನಮ್ಮಲ್ಲಿ ನೀನೇ ಬುದ್ಧಿವಂತ.
ಹೌದೌದು. ಹಾಗಂತ ಪ್ರಾಣಿ ಹೌದು, ನೋಡ್ಲಿಕ್ಕೆ ಹೇಗುಂಟು ನೋಡು.
ಓ ಹಾ, ಹೇಗುಂಟು?
ಹಾ,
ಹೊತ್ತಿದೆ ಭಾರಿಯ ಮೈಯ, ಹೊತ್ತಿದೆ ಭಾರಿಯ ಮೈಯ ಮೈಯ ಮೈಯ,
ಪಾಠ
ಹೊತ್ತಿದೆ ಭಾರಿಯ ಮೈಯ, ಅದ ಸುತ್ತಿದೆ ಮಣಿಜಾಲವಯ್ಯ, ಅದ ಸುತ್ತಿದೆ ಮಣಿಜಾಲವಯ್ಯ. ಬೆತ್ತವ ಪಿಡಿದಿಗ ಸುತ್ತಣ ಜನಗಳು, ಬೆತ್ತವ ಪಿಡಿದಿಗ ಸುತ್ತಣ ಜನಗಳು, ಹತ್ತಿರ ಹೋಗಲು ಬಿಟ್ಟಿಲ್ಲ ಸುಳ್ಳಲ್ಲ. ಬೆತ್ತವ ಪಿಡಿದಿಗ ಸುತ್ತಣ ಜನಗಳು, ಹತ್ತಿರ ಹೋಗಲು ಬಿಟ್ಟಿಲ್ಲ ಸುಳ್ಳಲ್ಲ. ಮಾಡಿ ಏ ಮಾಡಿ ಮಣಿಗಳೆಲ್ಲರೂ ಕೇಳಿ.
ಪ್ರಾಣಿ ಹೌದೇನಾ?
ಏನು?
ಪ್ರಾಣಿ ಹೌದು.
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 ನೋಡ್ಲಿಕ್ಕೆ ಹೇಗುಂಟು ನೋಡು.
ಹಾ,
ಎಂತ ಮೈ ಮರೆಯ,
ಏ,
ಹೌದು, ಒಳ್ಳೆ ಮೈ
ಎಂತ ಮೈ
ಎಂತದ ನನ್ಗೆ ಹೊಡಿದ್ದು ಹೇಳ್ತಿದ್ದೆಲ್ಲ ಮೈ?
ನಿನಗಲ್ವಾ? ಅದರ ಮೈ ನೋಡು, ಹೊತ್ತಿದೆ ಭಾರಿಯ ಮೈಯ,
ಹಾಗುಂಟು.
ಹೌದು.
ಚಂದ ಬೆಳ್ಕೊಂಡುಂಟು, ಸರಿಯಾಗಿ ಸಾಕಿದ್ದಾರೆ.
ಹಾ, ಹೌದಪ್ಪ.
ಹೌದೌದು.
ಅಷ್ಟೇ ಅಲ್ಲ, ಮೈ ತುಂಬ ನೋಡಿದ್ಯಾ,
ಹಾ,
ಹಾ,
ಎಲ್ಲ ಮಣಿ ರಾಶಿ ಹಾಕಿದ್ದಾರೆ.
ಹೌದೌದು, ರಾಶಿಮಣಿ.
ಹೌದೌದೌದು.
ರಾಶಿ ಮಣಿ ಕೆಂತ ಕೆಂತ ಕತೆ ಗೊತ್ತಿಲ್ಲ, ಕುದುರೆಗೆಲ್ಲ ಹಾಕಿದ್ರಪ್ಪ.
ಹಾ, ಎಂತಕ್ಕೆ ಹಾಕದು? ಹೌದಪ್ಪ.
ಅಷ್ಟೇ ಅಲ್ಲ, ಎಲ್ಲಿ ನೋಡು, ಹಿಂಬದಿ ನೋಡು,
ಹಾ,
ಅದು ಎಂತದ ಅದ?
ಏನೋ ಬೀಳ್ತಾ ಉಂಟು ಹಿಂಬದಿ ನೋಡು.
ಹೌದೌದು.
ಬೀಳ್ತಾ ಉಂಟನ
ಬೀಳೋದ್ರಲ್ಲಿ ಒಂದು ಚಂದ ಉಂಟು.
ಹೌದೌದು.
ಮಾವಿನಕಾಯಿ ಅಲ್ಲ ಅದು?
ಹಾ, ಮಾವಿನಕಾಯಿ ಹೆಕ್ ನೋಡ,
ಹಂಗೆ ಉಂಟು ನೋಡು.
ಮಾವಿನ ಗಾತ್ರದ ಉಂಡೆ.
ಓ, ಉಂಡೆ.
ಉಂಡೆ? ಯಾವ ಉಂಡೆ?
ಅದೇ ಉಂಡೆ ಉಂಡೆ.
ಹಾ ಹಾ,
ಅದು ಬೀಳುವುದು ಹೇಗೆ? ಒಳ್ಳೆ ಈ ಟಿವಿಯಲ್ಲೇ ಬೀಳ್ತಾ ಉಂಟು,
ಯಾವ ಟಿವಿಯಲ್ಲಿ?
ಹೌದಾ?
ಈ ಟಿವಿಯಲ್ಲಿ.
ಒಳ್ಳೆ ಟಿವಿ.
ಹೌದೌದು, ಹೌದಾ?
ಹೌದು
ನೋಡ್ಲಿಕ್ಕೆ ಚಂದ, ಹತ್ರ ಹೋಗುವಂತ ಹೇಳಿದ್ರೆ ಹೆದರಿಕೆ ಆಗ್ತಾ ಉಂಟು.
ಹೌದು. ಹಾ
ಹೌದಾ?
ಎಲ್ಲರ ಕೈಯಲ್ಲಿ ಬೆತ್ತ ಉಂಟು, ಅದು ಸುತ್ತೇ ತಿರುಗುತ್ತಾ ಇದ್ದಾರೆ,
ಹೌದೌದು.
ಹಾ
ಹೋಗ್ಲಿಕ್ಕೆ ಬಿಡುವುದಿಲ್ಲ, ನೋಡುವ ಆಸೆ.
ಹಾ, ಹೌದು.
ಹಾಗಂತ ಯಾವ ಪ್ರಾಣಿ ಹೇಳುವುದು ನಂಗೆ ಗೊತ್ತುಂಟು, ನಿಮ್ಗೆ ಗೊತ್ತಿಲ್ಲ.
ಹಾ, ಇಲ್ಲ, ಗೊತ್ತಿಲ್ಲ.
ನಂಗೆ ಗೊತ್ತಿಲ್ಲ ಹೇಳುದು ನಿಮ್ಗೆ ಗೊತ್ತಿಲ್ಲ.
ಏ, ನನ್ಗೊಂಚೂರು ಹೇಳ.
ಒಂದು ಕೆಲಸ ಮಾಡುವ, ನಮ್ಮಲ್ಲಿ ಬಹಳ ಚುರುಕಿಬ್ರು ಇದ್ದಾರೆ, ಹೌದಾ?
ಏನು? ಹೌದೌದು
ಹೌದಪ್ಪ.
ನಮ್ಗೆ ಎಲ್ಲರೂ ಗೊತ್ತುಂಟು ಅಂತ ಹೇಳುವವರು.
ಹೌದೌದೌದು.
ಹೌದು, ಬಹಳ ಸೊಕ್ಕು.
ಅದರಲ್ಲಿ ಒಬ್ಬನ ಕರೆಯುವ, ಅವನ ಹತ್ರ ಕೇಳುವ.
ಹೌದು, ಕೇಳುವ.
ಏ ಲವಕುಮಾರ್, ಪವನ್ ಕುಮಾರ್,
ಕುಮಾರ್, ಕುಮಾರ್,
ಕುಮಾರ್, ಲುಕ್ ಕುಮಾರ್,
ಮಿತ್ರ,
ಕುಮಾರ್,
ಆಶ್ಚರ್ಯ ಮತ್ತೇನಲ್ಲ.
ಏನೋ ಲುಕ್ ಕುಮಾರ್,
ಕುಮಾರ್.
ಏನಾಯ್ತಾ? ಏನು?
ನಿನ್ನ ಹೆಸರು ಚಂದ ಅವರೇ.
ಹೌದಪ್ಪ, ನಾನೇ ಒಂದು ರೀತಿ ಚಂದ ಅಲ್ವಾ?
ಅಯ್ಯೋ ಹೇಳುದೇ ಬೇಡ,
ಯಾ ಯಾವ್ದಪ್ಪ
ಹಾಗಿದ್ರೆ
ನಮ್ಮಲ್ಲಿ ಚಂದ ಅಂದ್ರೆ ನೀನೇ.
ನೀನೆ
ಆಶ್ಚರ್ಯ ಮತ್ತೇನಲ್ಲ.
ಯಾರ?
ಕುಶ ಸಮೇತವನ್ನು ಸಂಗ್ರಹಿಸುವುದಕ್ಕಾಗಿ ನಾವೆಲ್ಲ ಬಂದ ಸತ್ಯ.
ಹೌದೌದು,
ನಾವು ಆ ಕಡೆಯಲ್ಲಿದ್ದೆ, ಈ ಕಡೆ ಬೊಬ್ಬೆ ಹಾಕಿದ್ರಲ್ಲ, ಏನಾಯ್ತಾ?
ಹಾ ಹೌದಾ, ತಲೆ ಬಿಸಿ ಆಯ್ತು ಮಾರಾಯ.
ತಲೆಬಿಸಿಯ?
ಹೌದೌದು,
ಹಾಗೆಲ್ಲ ತಲೆಬಿಸಿ ಮಾಡ್ಕೊಳ್ಳುವಲ್ಲ ನೀನು
ನಾನು ಇವತ್ತಿನವರೆಗೂ ತಲೆ ಬಿಸಿ ಮಾಡ್ಕೊಂಡಿದ್ದಿಲ್ಲ.
ಅಲ್ವಾ?
ತಲೆ ಬಿಸಿ ಎನ್ನುವುದೇ ನಂಗೆ ಗೊತ್ತಿಲ್ಲ ಅಂತ ಅಂತೇಳಿ ನಗಾಡ್ತಿರ್ತೆ ಬಿಟ್ಟು ತಲೆ ಬಿಸಿ ಮಾಡ್ಕೊಳ್ಳೋ ಪ್ರಶ್ನೆ ಇಲ್ಲ.
ಹೌದು.
ಆ ನಗೆಯಲ್ಲೇ ತಲೆ ಬಿಸಿ ಉಂಟು ಅಂತ ಉಳಿದವ್ರಿಗೆ ಗೊತ್ತಾಗಬೇಕು, ಬಿಟ್ರೆ ನಾ ಮಾಡ್ಕೊಳ್ಳೋದಿಲ್ಲ.
ಹಾ, ಹಾಗಿದ್ರೆ ಇವತ್ತೇನಾಯ್ತು? ಹಾ ಹಾ
ಅಂದ್ರೆ ಓಲ್ ನೋಡಿದ್ಯಾ, ಆಚೆಂದ ಈಚೆ,
ನೋಡ ನೋಡ.
ಹಾ
ಈಚೆಂದ ಆಚೆ, ಹಾಗ ಆಗ ಆಗ ಹೋಯ್ತು ಹೋಯ್ತು
ಹೌದು, ಅದೇ ಅದೇ ಅದೇ, ಆ ಕಡೆ ಆ ಕಡೆ ಹೋಯ್ತು ಈಗ.
ಹಾ,
ನೋಡು ನೋಡು ನೋಡು.
ಹೋಯ್ತು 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 ಹೋಗು ಹೋಗಿ ಆಯ್ತು ಬರ.
ನಾಳೆ ತಲೆ ಬಿಸಿ ಉಂಟೆ ಅಂತೆ. ನಾಳೆ
ಹೋಗುದು ನೋಡಿದ್ರೆ ನಾಳೆ ಕಾರ್ಯಕ್ರಮಕ್ಕೆ ಏನು ವಹಿಸ್ಕೊಂಡು ಉಂಟು, ಆ ರೀತಿ ಓಡ್ತಾ ಉಂಟು.
ನಾಳೆ ಹೌದೌದು ಹೌದು, ನಾಳೆ ನಾಳೆ ಸಮಸ್ಯೆ ಉಂಟು.
ಅಷ್ಟು ಚುರುಕು ಬೇಕು.
ಅಷ್ಟಿರ್ಬೇಕು.
ಹೌದಪ್ಪ.
ಅಲ್ಲಿ ಹೋಗ್ತಾ ಉಂಟು ಆ ಪ್ರಾಣಿ.
ಹಾ
ಹೌದೌದು.
ಆ ಪ್ರಾಣಿ ಯಾವುದು ಅಂತೇಳಿ ನಮ್ಮಲ್ಲಿ ತರ್ಕ
ಹಾ,
ಹಾ,
ಓಹೋ ಹೋ,
ನಂಗೊತ್ತುಂಟು,
ನನಗೂ ಗೊತ್ತುಂಟ.
ನೀನು ಹಾಗಲ್ಲ ಅಲ್ವಾ?
ನಾವು ಅವ್ರಿಗೆ ಹೇಳುದಿಲ್ಲ, ಅವ್ರಿಗೆ ಗೊತ್ತಾಗ್ತದೆ ಅಂತ.
ಹಾ ಹಾ ಹಾ, ಹಾಗೆ.
ನಿನಗೆ ಗೊತ್ತುಂಟು ಅಂತ ನೀ ಬುದ್ಧಿವಂತ
ಹಾ,
ಹಾ, ಇದು
ಆದ್ರೆ ಆ ಪ್ರಾಣಿ ಯಾವುದು ಅಂತ ಹೇಳಿ ನೋಡುವ. ಆಯ್ತು.
ಹೇಳು ಹೇಳು.
ಸಮಸ್ಯೆ ಆತ್ಮೀಯರೇ, ಇದು ನಿಮ್ಮ ಸಮಸ್ಯೆ
ಹೌದು, ಓ ಆ ಪ್ರಾಣಿ ಯಾವುದು ಅಂತ ನಿನಗೆ ಕುತೂಹಲ.
ಮಿತ್ರ.
ಓ ಹಾ ಹಾ
ನಿಮ್ಮಲ್ಲಿಯೇ ಹೇಳುವುದು, ಮೊನ್ನೆಯ ದಿವಸ ಗುರುಗಳು ಪಾಠ ಮಾಡುವಂತ ಸಮಯದಲ್ಲಿ ನೀವೆಲ್ಲ ಯಾವ ಕಡೆ ಹೋಗಿದ್ರ?
ಹಾ, ಅಲ್ಲ ಮರ್ಯಾನೆ, ಬೆಳಗ್ಗೆ ಪಾಠ ಮಾಡದ್ದೇ ನಂಗೆ ಮಧ್ಯೆ ಮೇಲೆ ನೆನಪಿರೋದಿಲ್ಲ.
ಹೌದಾ?
ಹಾಗಾಗಿ ಆ ಗುರುಗಳೆಲ್ರಿಗೂ ಪುಸ್ತಕ ಕೊಡ್ತಾರೆ, ಈ ವರ್ಷ ಹೊಸ್ತಿದು ಓದ್ಕೊಳ್ಳಿ ಅಂತ.
ಹ ಹ ಹ ಹ. ನೀನು ಯಾಕೆ
ನಂಗೊಂದು ಕೊಡುವುದಿಲ್ಲ ಅವ್ರು. ಅವ್ರು ಹೇಳೋದು ಕೊಟ್ಟರು ಪ್ರಯೋಜನ ಇಲ್ಲ, ಅವ ಓದಿ ಹಾಳು ಮಾಡೋದಿಲ್ಲ ಅವ, ಆದ್ರೆ ಅವನಿಗೆ ಕೊಡುವುದೇ ಬೇಡ ಅಂತ.
ಅದನ್ನು?
ಬೇಕಾದ್ರೆ ಕರೆದು ಕೇಳಿ ನೀನು, ಮತ್ತೆ ಕೊಟ್ಕೊಂಡು ಹೇಳೋದುಂಟು.
ಹಾ ಹಾ ಹಾ, ಏನು?
ಎಲ್ಲರೂ ಪುಸ್ತಕ ಹಾಳು ಮಾಡ್ತಾರೆ, ಇವ್ ಮತ್ತೆ ಇವನ್ ಪುಸ್ತಕ ಹಾಳೇ ಆಗುದಿಲ್ಲ ಅಂತ ಹೇಳೋದು ಅವರು.
ಹ, ಓಹೋ,
ಯಾಕೆ? ನಾ ಬಿಡಿಸಿ ನೋಡುವುದೇ ಇಲ್ಲ, ಹಾಳಾಗುದು ಯಾವಾಗ ಅದು.
ಅಲ್ವಾ?
ಹಾ, ಹಾಗೆ ನಮ್ಗೆ ಆ ಪಾಠ ಮೊನ್ನೆದ ನೆನಪಾಗ್ತದೆ ಮಾರಾಯ.
ವಿಚಾರ ಹೌದು. ಹಾಗಿದ್ರೆ ಮೊನ್ನೆಯ ದಿವಸ ಗುರುಗಳು
ಹಾ, ನಮ್ದೇನಿದ್ರು ಈಗಿಂದ ಈಗ ಅಷ್ಟೇ.
ಈಗ ತಕ್ಷಣದಲ್ಲಿ ಹಾಗಿದ್ರೆ ಪಾಠ ಮಾಡುವಂತ ಸಮಯದಲ್ಲಿ ಪ್ರಾಣಿಶಾಸ್ತ್ರ ಎನ್ನುವಂಥ ವಿಭಾಗದ ಬಗ್ಗೆ ಹೇಳುವಾಗ ಹಯಶಾಸ್ತ್ರ
ಹಾ ಹಾ, ಹೈವೇಶಾಸ್ತ್ರ ಹೇಳಿದೆ, ಆ ತಲೆ ಬಿಸಿ ಮಾರಾಯ, ಅದನ್ನ ಎಂತ ಮಾಡೋದು
ಹೌದಲ್ವಾ?
ಅದು ಯಾವಾಗ
ಹಾಗಲ್ವಾ?
ಗೊತ್ತಾಗುದಿಲ್ಲ.
ಹೇಳಿದ್ರೆ ಅದ?
ಹಯಶಾಸ್ತ್ರ ಅದನ್ನ ತಿಳಿದು ನಿಖರವಾಗಿ ಹೇಳಬಲ್ಲೆ.
ಅದೇ ಹೈವೇಶಾಸ್ತ್ರ ಹೇಳಿದ್ರೆ ಹಾ ಹಾ,
ಇದೊಂದು ಅಶ್ವ, ವಾಜಿ, ಹಯ.
ಎಲ್ಲ ಇಂಥವ್ರೇ ಸಿಗುದು ಮರೆ.
ಹೌದು.
ಹಾಗಲ್ವಾ?
ಹಯಶಾಸ್ತ್ರ ಅಂತ ಹೇಳ್ದ, ಇದು ವಾಜಿ ಅಸ್ವ ಇದೆಲ್ಲ ಕೇಳ್ದೆ ಏನತ್ರ ನಾನೀಗ.
ಹೌದು. ತುರಗ. ಹೌದೇ?
ಸರಿಯಾಗಿ ನಾಡ ಭಾಷೆಯಲ್ಲಿ ಹೇಳ್ಬೇಕಾ?
ಹಾ,
ಕುದುರೆ ಅಂದ್ರೆ ಇದೇ ಪ್ರಾಣಿ. ಕುದುರೆ
ಏ,
ಇಲ್ಲಿ ಹೆಡ್ ಬುದ್ಧಿವಂತ ಮಾರಾಯ.
ಯಾಕ ಮತ್ತೆ ಏನದು?
ಇದು ಕುದುರೆ ಇದೆ, ನಾ ಕುದುರೆ ಕೂಗುದು ಹೇಗೆ ನಂಗೆ ಗೊತ್ತಿಲ್ವಾ?
ಹೇಗದ?
ಹೇಗ?
ಕುದುರೆ ಕೂಗುದಾ?
ಹ, ಅದೇ ಕುದುರೆ ಒಟ್ಟಿಗೆ ಇದ್ದವ ಅದು ಕತ್ತೆ ಹೇಗ?
ಅದ್ ಅದ್ ಕತ್ತೆ ಮಿತ್ರ ಅಂತ ಹೇಳ್ತಾ ಇದ್ದಾನವ.
ಅವ
ಕತ್ತೆ ಮಿತ್ರ.
ಕತ್ತೆ ಮಿತ್ರ ಯಾಕೆ?
ಸರಿ ಉಂಟು, ಕತ್ತೆ ಮಿತ್ರ.
ಒಳ್ಳೆ ಜೋಡಿ. ಏ ಹಾಗಲ್ವ, ಅದು ಕತ್ತೆ ಕೂಗುವುದು ಹಾಗಾಯ್ತು.
ಒಂದು ನೋಡ್ಲಿಕ್ಕೆ ಒಂದೇ ರೀತಿ ಇರ್ತದಲ್ಲ ಮಾರಾಯ, ಒಂದು ದೊಡ್ಡ ಚಿಕ್ಕ ಮಕ್ಕಳಿದಾಗೆ.
ಕುದುರೆ ಹೌದಾ, ವಿಭಿನ್ನವಾಗಿರ್ತದೆ. ಹಾ ಹಾ, ಒಂದ್ ರೀತಿ ಹಾಗೆ ಅಂತೇಳಿ
ಇದು ಕತ್ತೆ ಅಲ್ಲ.
ಹಾ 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 ಹಾ,
ಅಲ್ಲಿ ನೋಡಿದೆ ಸರಿಯಾಗಿ. ಅದನ್ನು ನೋಡಿದ್ರೆ ಸಾಮಾನ್ಯವಾದಂತ ಕುದುರೆ ಹಾಗೆ ಕಾಣುವುದಿಲ್ಲ.
ಕಾಣುದಿಲ್ಲ.
ಮಹಾರಾಜನವರ ಕುದುರೆ ಇರುವುದಕ್ಕೆ ಅನುಮಾನವೇ ಇಲ್ಲ.
ಹಾ ಹಾ, ನಮ್ಗೆ ಹತ್ತಿರ ನೋಡ್ಬೇಕು ಅಂತ ಉಂಟು.
ಕುದುರೆ ಯಾಕಾಗ ಬಂತು, ಎಲ್ಲಿಗೆ ಹೋಗುವುದು,
ಓ
ಕುದುರೆಯ ಪೂರ್ವಾಪರ ವಿಚಾರವನ್ನು ತಿಳಿಯಬೇಕಿರುವಂತಹ
ಹತ್ತಿರಕ್ಕೆ ನಾವು ಬಂದದ್ದು,
ಹೌದೌದು.
ತಾವಕದಲ್ಲಿ ಓಡೋಡ್ ಬಂದೆವು.
ಬಂದು ನೋಡ್ದೇವ ಮಾರಾಯ.
ನೋಡಿದ್ಯಾ?
ಇದೆಲ್ಲ ಮಾರಾಯ ಎಷ್ಟು ಚಂದ ಉಂಟಲ್ಲ ನಾ.
ಹೌದಪ್ಪ, ಚಂದ ಚಂದ.
ಹೌದಪ್ಪ.
ಚಂದ ಮಾತ್ರ ಅಲ್ಲ, ಇದು ಬಡವ್ರ ಮನೆ ಕುದುರೆ ಅಲ್ಲ ಇದು
ಹ
ಅಲ್ಲಪ್ಪ.
ಛೇ, ಸರಿಯಾಗಿ ನೋಡಿದ್ಯಾ?
ಅಲ್ಲ. ಹಾ
ಹಾಗಾಗಿ ನೋಡಿದಿರೆ ಬಾಲಕರೇ, ಸರಿಯಾಗಿ ನೋಡ.
ಹಾ ಹಾ ಹಾ, ಗೊತ್ತಾಯ್ತನ ಬಾಲಕರೇ
ಹಾ, ಆಯ್ತು, ಅಡ್ಡಿಲ್ಲ.
ಹ, ಕುದುರೆಯನ್ನು ನೋಡುವಾಗ ಅಂಗಾಂಗಗಳಿಗೆ ಬಂಗಾರದ ಸಿಂಗಾರ, ಪಂಚವರ್ಣಗಳಿಂದ ಶೋಭಿಸ್ತಾ ಉಂಟು.
ನಿಮ್ಗೆ ಹೇಳ್ದ. ಹಾ, ಅದೇ ನಂಗೆ ತಲೆ ಬಿಸಿ ಅದ್ ಮಾರಾಯ. ಇದು ದೊಡ್ಡ ಮನೆ ಕುದುರೆ ಅಲ್ಲ ಇದೆ ಅಲ್ಲ.
ಹೌದಪ್ಪ, ಯಾಕೆ ಹೇಳು?
ದೊಡ್ಡ ಮನೆ ಕುದುರೆ ಹೇಳೋದಕ್ಕೆ ಕುದುರೆ ಸಿಂಗಾರ ಮಾಡ್ದಲ್ಲೇ ಗೊತ್ತಾಗ್ತದೆ.
ಹ
ಹೌದೌದು.
ಆದ್ರೆ ಅವರಲ್ಲಿ ಎಷ್ಟು ಉಂಟು ಅಂತ ತೋರಿಸ್ಕೊಳ್ಳಿಕ್ಕೆ ಅವ್ರು ಹಾಕೊಳ್ಳೋದಲ್ಲದೆ ಅವ್ರ ಮನೆ ಪ್ರಾಣಿಗೆಲ್ಲ ಹಾಕ್ತಾ ಇದ್ರು ಅಂತ ಇವತ್ತು ನಂಗೆ ಗೊತ್ತಾಯ್ತು.
ಹ ಹ ಬಂಗಾರವನ್ನು ಹೇರಿದ್ದಾರೆ, ಹಾಕಿದ್ದಲ್ಲ, ಅಷ್ಟು ಉಂಟು ಅಂತ ತೋರಿಸಿಕೊಳ್ಳುವುದು.
ಹೌದು ಮಾರಾಯ, ದೊಡ್ಡಸ್ತಿಗೆ.
ಹಾಗಿದ್ರೆ ಅದು ಮಾಡುವಂತ ಕಾರ್ಯವನ್ನು ನೋಡಿದ್ಯಾ?
ಹಾ
ಈ ಕಾಡಿಗೆ ಮತ್ತಾರೂ ಇಲ್ಲ, ನಾನೇ ಅಧಿಕಾರಿ ಎನ್ನುವಂತಹ ಗಾಡ.
ಹೌದಪ್ಪ, ನಾನೇ ಯಜಮಾನ ಅಂತ ಲೆಕ್ಕ ಹಾಕಿ ತಿರುಗ್ತಾ ಉಂಟು.
ಈ ವರ್ಷ ಯಜಮಾನ ಅದೇ ಅಂತ ಲೆಕ್ಕ ಹಾಕಿ ಗತ್ತಲಿಂದ, ಆ ಗರ್ವದಿಂದ ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ.
ಹಾ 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 ಹಾ, ಯಜಮಾನರೇ ತಿರುಗುದಿಲ್ಲ ಆ ರೀತಿ.
ಹೌದೌದು, ತಿರುಗಿದ್ರವರು ಯಜಮಾನರಾಗುವುದಿಲ್ಲ.
ಹೌದೌದು.
ಹಾಗಾಗಿ ಮಾಡಿದಂತ ಕಾರ್ಯನು ಸರಿಯಾಗಿ ನೋಡಿದ್ಯಾನೋ?
ಹಾಗೆ ಹಾ
ಕೆಡಿಸಿತು ಕೆಡಿದ ದೇವರ ಏನಿದು ಪದವಿ ಬಾಲಕ ಬುದ್ಧಿ ಶೂನ್ಯ ನೋಡುವ ಹಿಡಿದು ನಿಂತು ವಾಯಿತು. ಕೆಡಿಸಿತು.
ಕೆಡಿಸಿತು.
ಸರಿಯಾಗಿ ನೋಡಿದ್ಯಾ ಮಾಡಿದಂತ ಕಾರ್ಯನು?
ಹೌದಾ? ನಾವು ನಟ್ಟೆ ಬಳಸಂತ ಉಪವನ ಹೌದಾ?
ಕೆಡಿಸಿ ತೀವನ ಸಿರಿಯ.
ನೋಡ, ತಿಂದ್ರೆ ಬೇಸರ ಇಲ್ಲ, ಮಾಡುವುದೇನು?
ಹ
ಕಾಲಲ್ಲಿ
ನಾನಿತ್ತು ಹತ್ರ.
ಓ ನೀ ಇದ್ದೆ ಮರೆ, ನಂಗೆ ಸಿಟ್ಟು ಬಂದ್ರೆ ಹಾಗೆ ನಾ ಆಚೆ ನೋಡುದಿಲ್ಲ.
ನಾವು ಮಿತ್ರ ಇದ್ದಾನ? ಏ ನಾನು ನಿನ್ನಲ್ಲೇ ಕೇಳುವುದು, ಏ ನಾನು ನಿನ್ನಲ್ಲೇ ಕೇಳುವುದು, ಈ ಕುದುರೆಯಿಂದ ಸ್ವಇಚ್ಛೆಯಿಂದ ತಿರುಗಾಡಿ ಬಿಟ್ಟಿರುವಂತಹ ಪಟವೇ ಪಾಲಕರ ಬುದ್ಧಿ ಶೂನ್ಯನ ಅಂತ ಕೇಳ್ತೇನೆ.
ಹಾ ಏನಿಲ್ಲ. ಹಾ ಏನು? ಹಾ ಹಾ ಬುದ್ಧಿ ಶೂನ್ಯನೇ ಪಡವೆ ಪಾಲಕ.
ಆ ಹಾಗಿದ್ರೆ ಈ ರೀತಿ ಕಾರ್ಯವನ್ನು ಮಾಡಿದ್ದಾನೆ ಅಂತಾದ್ರೆ ಬಿಡಬಾರ್ದು.
ಹಾ ಹಾ ಬಿಡಬಾರ್ದು,
ಬಿಡ್ವಾ?
ಯಾಕೆ?
ನೇರ ಕುದುರೆ ಹತ್ರ ಹೋಗುವ.
ಹಾ
ಹಾ
ನೀ ಯಾಕೆ ಈ ರೀತಿ ಮಾಡ್ದೆ, ಎಲ್ಲಿಂದ ಬಂದೆ,
ಹಾ,
ಹಾ ಏ
ಎಲ್ಲ ವಿಷಯ ಹೇಳಿ ಹೋಗು.
ನಿನ್ನಷ್ಟು ಮಾತು ಬರ್ತದೆ ನೋಡೋದಕ್ಕೆ.
ಹೋಗ್ ಹೋಗ್ ಮಾತಾಡ್ತದೆ ಮಾತಾಡ್ತದೆ ಅದು ಪಾಪ.
ಹೇಗೆ ಅದಕ್ಕೆ ಮಾತು ಬರುದಿಲ್ಲಲ್ಲ.
ಮೂಕ ಪ್ರಾಣಿ ಪಾಪ, ಅದು ಮಾತಾಡ್ತದೆ.
ಹೇಗೂ ಮಾತಾಡುದಿಲ್ಲ ಅಂತ ಗಟ್ಟಿದೆ ಇದೆ ಅವನಿಗೆ.
ಆ ಮತ್ತೆ ನೀ ಮಾತಾಡ್ತೀಯಲ್ಲ ಮಾರಾಯ.
ಏ ನಾ ಪ್ರಾಣಿ ಅಂತ ಹೇಳುದ
ಏ ಮಾತನಾಡಿಸುವುದಕ್ಕೆ ಪ್ರಯತ್ನ ಪಡುವುದಲ್ಲ, ಅದಕ್ಕೆ ಸರಿಯಾದಂತ ವ್ಯವಸ್ಥೆ ಆಗಬೇಕು.
ಹಾ ಹಾ
ಯಾಕೆ?
ಹತ್ರ ಏನು ಉಂಟು ನೋಡುವ.
ಗುರುಗಳು ಆಶ್ರಮದಲ್ಲಿಲ್ಲ, ಜವಾಬ್ದಾರಿ ನಮ್ಮದು.
ಹೌದು, ನಮ್ದೆ ಹಾ ಹೋಗಿ.
ಹಾಗಾಗಿ ನೇರವಾಗಿ ಅದರ ಬಳಿಗೆ ಹೋಗು.
ಹಾ ಏನ ಎಂತ ಉಂಟು?
ಒಳ್ಳೆ ನೋಡಿದ್ಯೇನ?
ಎಂತದ?
ಅದರ ಹಣೆಯಲ್ಲಿ ನೋಡು.
ಏನೋ ತೂಗಾಡ್ತಾ ಉಂಟು.
ತೂಗಾಡುವುದಲ್ಲ, ಲೇಖನ, ಹಣೆ ಬರಹ ಯಾಕಾಗಿ ಬಂದಿರಬೇಕು, ಮುಂದೆ ಯಾವ ಕಡೆಗೆ ಪಯಣ ಎಂಬಿತ್ಯಾದಿ ವಿಚಾರವನ್ನು ತಿಳಿದುಕೊಳ್ಬೇಕಾ?
ಹೌದಾ? ಹಾ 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 ಹಾ
ಲೇಖನ ಆದಷ್ಟು ಬೇಗ ನಮ್ಮ ಕೈ ಸೇರ್ಬೇಕು.
ಕುದುರೆಯನ್ನು ಕಟ್ಟಬೇಕು.
ಹೌದು, ನೀನೇ ಮಾಡ್ಬೇಕು.
ಬಾ ಬಾ ಬಾ.
ನಾನು ಬರ್ತೇನೆ, ನಾನು
ನೀ ಅಂತ ನಿಂತ್ಕೊಂಬಂದೇನ? ಒಂದೂ ಮಾತಾಡುವುದಿಲ್ಲ. ಕುದುರೆ ಕಟ್ಟು ಬಾ ಅಂದ್ರೆ ಒಳ್ಳೆ ಸುತ್ತಮಲೆ ಬಂದಾಗಿತ್ತೀವ. ಬಾ ಮಲೆ. ಹಾ ಹಾ ಕಟ್ಟ ಕಟ್ಟ ಕಟ್ಟ.
ಸಿಕ್ಕಾಪಟ್ಟೆ
ಏ
ಮಿತ್ರ,
ಆಯಾಸ ಆಗೋಯ್ತು.
ಅದು ಹಗ್ಗ ಏನಿರ್ಲಿಲ್ವಾ?
ಹೌದು,
ನಿನ್ನ ಉತ್ತರ ಕ್ರಿಯೆ ಇತ್ತಲ್ಲ,
ಏ ಉತ್ತರ ಉತ್ತರಿಗೆ.
ಅದೇ ಉತ್ತರ ಉತ್ತರ ಉತ್ತರ.
ಹಾ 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 ಹಾ
ಆ ಉತ್ತೆರೆಯಿಂದ ಅದನ್ನ ಕಟ್ಟಿ ಬಂದಿದ್ದೇನೆ. ಹಾ ಇದು
ತೊಂದಾಗೆಲ್ಲ ವಾಚಿಸುವುದು ನೀನೇ. ಯಾರು ನೀನು? ನಮ್ಮಲ್ಲಿ ಹಿರಿಯ ತಲೆ, ಬುದ್ಧಿವಂತ, ಹಿರಿಯ ವಿದ್ಯಾರ್ಥಿ ನೀನೆ. ದೊಡ್ಡ ಸ್ಥಾನ ನಿನಗೆ ವರ್ಷ.
ಒಂದೊಂದು ತರಗತಿಯಲ್ಲಿ 5-5 ವರ್ಷ.
ನೋಡು, ಯಾರೇ ಬರ್ಲಿ ಯಾರೇ ಹೋಗ್ಲಿ, ಇಲ್ಲಿ ಹಿರಿಯ ತಲೆ ಹಿರಿಯ ಸ್ಥಾನ ಯಾವತ್ತಿದ್ರು ನಿನಗೆ.
ನಾನು ನಮ್ಮಲ್ಲಿದ್ದವ್ರು ಯಾರ ಮಾತು ಹೇಳಿದ್ರು ನಾ ಒಪ್ಪುವುದಿಲ್ಲ.
ಹಾ ಹಾ ಹಾ,
ಒಪ್ತೆ ಯಾವಾಗ ಉಳಿದವ್ರು ಹೇಳಿದ್ರೆ ಮಾತ್ರ ಒಪ್ಪುದು ನಾನು.
ಅವರೇ ಹೇಳಿದ್ರೆ ಹಾಗೆ
ಅಲ್ಲಿವರೆಗೆ ಕಾಯುವ ನಾನು. ಹಾ ಆ ಮತ್ತೆ ಹಂಗ ಮನೆ ಬಿಟ್ಟಲ್ಲ ನಾನು.
ನೋಡಿದ್ಯ ಅವರನ್ನ?
ಎದುರುಗಡೆ ಹೋಗ್ಲಿಕ್ಕೆ ಬೈದ್ರಿ ಬೈದ್ರಿ ನೀವು ಎಲ್ಲ.
ಏ ನಾ ಹಾಗೆ ಮಾಡ್ತೇನೆ.
ನಾ ಮಾರಾಯ ಇನ್ನು ಇದೆಲ್ಲ ನೋಡಿ ನೋಡಿ ಇಲ್ಲೇ 27 ವರ್ಷ ಆಯ್ತು ಈ ವರ್ಷಕ್ಕೆ.
ಅವ್ರಿಗೆ ನೀನು ಓದುದ, ನೀನೇ ಓದುದು.
ನಾವು
ಓದ ಓದ ಆಯ್ತು.
ಲೇಖನವ ಬಿಡಿಸುತ್ತಲೇ ಭೂಸುರ,
ಇದೊಂದು ತಲೆ
ಲೇಖನವ ಬಿಡಿಸುತ್ತಲೇ ಭೂಸುರ, ಸಕಲ ವಿಷಯಗಳ ವಾಚಿಸುತ್ತ, ಸರಿ ಹಿಡ್ಕ, ಸಕಲ ವಿಷಯಗಳ ವಾಚಿಸುತ್ತ ವಿವರಿಸಿದ.
ಈ ಬದಿ ಗದ್ದೆ ಕೊಂದೆಲ್ಲ ಆಯ್ತಾ? ಮೊದಲೇ ಇದ್ರ ಸಮಸ್ಯೆ ಇಲ್ಲ, ಒಂದು ಒಂದು ಈ ಕಡೆ ಬರುವುದಿಲ್ಲ ಆಗಿತ್ತು ಮಾರಾಯ.
ಹಾಗೆ
ಅಲ್ಲ ಮಾರ, ನಮ್ಗೆ ನಮ್ಗೆ ಒಳ್ಳೆ ಸಂಪ್ರದಾಯ ಅದಲ್ಲ, ಇವ್ರು ನಮ್ಗೆ ಕಲಿಸ್ತಾರಲ್ಲ ಇವರು.
ಏ ಸಂಪ್ರದಾಯ.
ಹೌದಾ?
ಸತ್ಯ ಅಲ್ಲ, ದೇವರಣೆ ಮಾಡಿ ಹೇಳತ್ತೆ ಈ ಬಾಮಿನಿ ಅಲ್ಲಿಲ್ಲ.
ಹೌದಾ?
ಮತ್ತೆ ಹೇಗೆ ಬಂತದು?
ನಾ ಅಷ್ಟಲ್ಲೇ ಹೆದ್ದಲ್ಲ, ಇದವ್ರು ಸೇರ್ಸ್ಕೊಂಡೇ ಹೇಳಿದ್ದು. ಇಂಥದ್ದೆಲ್ಲ ನಮ್ಮಲ್ಲಿ ಸೇರಿಸಿ ಹೇಳುದಿದ್ರೆ ನಮ್ಮಲ್ಲಿ ಅವ್ರು ಬಿಟ್ಟರೆ ಮತ್ತೆ ಯಾರೂ ಇಲ್ಲ.
ಆಸ್ಥಾನ ಅವರಿಗೆ
ಅಂದ್ರೆ ಒಂದಕ್ಕೊಂದು ಸೇರಿಸಿ ಹೇಳ್ತಾರೆ ಅಂತಲ್ಲ, ಅಷ್ಟೊತ್ತಿಗೆ ಏನು ಬೇಕು ಹೇಳುವ ಗುಣ ಉಂಟು ಅವ್ರ ಹತ್ರ. ಹಾಗಾಗಿ ಹೇಳಿದ್ದು ಇರ್ಲಿ. ಅಂದ್ರೆ ಆ ರೀತಿ ಹೇಳ್ತಾ ಇದ್ರು. ಹಾಗೆ ಪದ್ಯ ಹೇಳಲಿಕ್ಕೆ ನಂಗೆ ಬರುದಿಲ್ವಾ?
ಬರ್ತದ್ಯಾ?
ನೋಡ್ತೇನೆ ಈಗ.
ಅದು ಬೇಡ.
ಯಾವ್ದಾ? ಅದಕ್ಕೂ ನಮಗೂ ಸಂಬಂಧವೇ ಇಲ್ಲಲ್ಲ,
ಹೌದಾ?
ಅದಕ್ಕೂ ನಮಗೂ ಸಂಬಂಧವೇ ಇಲ್ಲ, ಆಗ್ಲೇ ಬೇಡ. ಲೇಖನವ ವಾಚಿಸುತ್ತ ಭೂಸೂರ ಯೋಚಿಸುತ್ತ ಮಾಡುಚೇ ಮಾಡ ಮಾಡುಚೇ ಮಾಡ ಮಾಡ ಮಾಡುಚೇ ಪಿಂದಿರುಗಿಸಿ.
ಅಲ್ಲ, ಅದೇನೋ ಒಳ್ಳೇದಾಯ್ತು
ಏ ಇದು ಉಂಟನ? ಈಗ ಹೇಳಿದ್ದುಂಟ?
ಇಲ್ಲ, ಅದಕ್ಕೆ ನೀ ಹೇಳಿದ್ರೆ ನಾ ಹೇಳ್ದೆ, ಇದು ಇಲ್ಲ ಅದು ಇಲ್ಲ.
ಅಂದ್ರೆ ಮತ್ತೆ
ಇದು ಬರ ನಾ ಅದು ಓದುದನ, ನೀನೇ ಹೇಳ್ದವ, ನಾ ಇಲ್ಲಿ ಹಿರಿಯವ ಅಂತ.
ಹೌದಪ್ಪ, ಅನುಮಾನ ಮೇಲೆ.
ನಾನು ಹೆಚ್ಚಿನ ಅಭ್ಯಾಸ ಮಾಡಿದವ ಅಂತ ನೀವೇ ಹೇಳಿದ್ರಿ.
ಹೌದು.
ಹೆಚ್ಚಿನ ಅಭ್ಯಾಸ ಮಾಡಿದ್ರು ಓದ್ಬೇಕು ಅಂತ ಆದ್ರೆ ಹೆಚ್ಚಿನದಾಗಿರ್ಬೇಕು. ಇದು ಕುದುರೆ ಹಣೆ ಮೇಲೆ ಇದ್ದ ಹೌದಾ?
ಓಹೋ,
ಕನಿಷ್ಠ ಪಕ್ಷ ಆನೆ ಹಣೆ ಮೇಲೆ ಇದ್ರೆ ನಾವು ಓದೋದು ಸರಿ, ಸರಿ ಆಗ್ತದೆ.
ನಿನ್ನ ಸಮಾನತೆಗೆ ಸರಿಯಾಗಬಹುದು.
ಮರ್ಯಾದೆ ಪ್ರಶ್ನೆ ನಂಗೆ ಓದ್ಲಿಕ್ಕೆ ಬರುದಿಲ್ಲ ಅಂತ ಇವರಿಬ್ರಿಗೆ ಗೊತ್ತಿಲ್ಲ. ಓ ನೀನು ಕೊಟ್ಟು ಬಿಡ್ಬೇಡ, ನೀ ಓದ್.
ಆದಿ ನಾನೇ ವಾಚಿಸುತ್ತೇನೆ.
ತರಣಿ ವಂಶಜ ರಾಮ ಧರೆಯೋಳು ನಿಸ್ಸೀಮ ತುರಗಾಮಿ ತವ ಮಾಳ್ಪನು. ಪರಮ ವಿಕ್ರಮಿಗಳು ಭಯವನ್ನು ಬಂಧಿಸಿ ಪುರವನ್ನು ಕೊಡಬಹುದು. ಧುರಕಂಜಿ ನಡೆವರು ಕನಕಾದಿಗಳ ಇತ್ತು ಮಣಿಯಲು ಪಾದದೊಳು. ದಣಿಸದೆ ಪೊರವನು ರಣಗಲಿ ಶತ್ರುಘ್ನ ಅಣಿಸುವ ಮಿತ್ರರೊಳೆ. ಮಾರಿದೆ ಪೌರುಷ
ನನಗೆ ಮೊದಲ ಸಮಸ್ಯೆ ಅದಲ್ಲ, ನಾನು ಓದುವಾಗ ನೀನೇನು ಮಾಡ್ತಾ ಇದ್ದಿಲ್ಲ, ಏನಾಯ್ತಾ?
ಈಗ ಅದು ನನ್ನ ಗುರುಗಳು ಹೇಳಿದ್ದಾರೆ, ನೀ ಇದ್ದಷ್ಟು ಹೊತ್ತು ಸುಮ್ಮನೆ ನಿಲ್ಬೇಡ, ಏನಾದ್ರು ಮಾಡ್ತಿರು ಅಂತ ಹೇಳಿದ್ದಾರೆ.
ಅದೇನದು? ಯಾವುದು? ಓ, ಚರ್ಯ ಚಟುವಟಿಕೆ.
ಹಾಗೆ ಮಾಡ್ತಿರುದೇ.
ಏ
ಅದಲ್ಲ, ನಾ ಹಾಗೆ ಮಾಡ್ಲಿ, ನೀ ಲೋಕನ ಓದ್ದವನೇ ಹಾಡ್ತಾ ಇದ್ದಲ್ಲ, ಯಾಕೆ ಸಿಟ್ಟುವಂತ ಏನ್ ಕಾರಣ?
ವಿಷಯ ಉಂಟ? ಹೌದಪ್ಪ. ಲೇಖನವನ್ನು ಓದುವಂತ ಸಮಯದಲ್ಲಿ ಇದ್ದಂತ ವಿಚಾರ ಹೇಗ?
ಹಾ, ಲೇಖನದಲ್ಲಿ ಏನುಂಟು?
ಪ್ರಥಮವಾಗಿ ಸ್ವಸ್ತಿ ಶ್ರೀ ಎನ್ನುವ ಹಾಗೆ ಬರೆದಿದ್ದಾರೆ.
ಹಾ, ಸ್ವಸ್ತಿ ಸಿರಿ
ಅಂದ್ರೆ ಓದುವವರಿಗೆ ಶುಭದ ಸಂಕೇತ.
ಆಗ್ಲಿ.
ಸರಿಯಾಗಿ ನೋಡುವಾಗ ಸೂರ್ಯವಂಶದ ಪ್ರದೀಪನಾಗಿರುವಂತಹ ಶ್ರೀರಾಮಚಂದ್ರನು ರಾವಣ ಕುಂಭಕರ್ಣಾದಿ ಕಳರನ್ನ ಕೊಂದುದರಿಂದ ಬಂದ ಬ್ರಹ್ಮಹತ್ಯೆ ದೋಷದ ಶಂಕೆಯ ನಿವಾರಣಾರ್ಥವಾಗಿ ಯಜ್ಞಾಶ್ವವನ್ನು ಕೈಗೊಂಡಿದ್ದಾನೆ.
ಹಾ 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 ಕೈಗೊಳ್ಳಿ, ನಾವೆಂತ ಮಾಡೋದಕ್ಕೆ?
ಏ ಮುಂದುಂಟು ವಿಷಯ.
ಹೌದಾ?
ಯಜ್ಞಾರ್ಥವಾಗಿ ಬಿಟ್ಟಿರುವಂತಹ ತುರ್ಗವನ್ನ ಪರಾಕ್ರಮಿಗಳ ಕಟ್ಟು ಕಾದಾಡಬೇಕಂತೆ.
ಹಾ ಹಾ ಕಟ್ಟಿ ಕಾದಾಡುವುದು.
ಹೌದು, ಬಲಹೀನರಾದವರು ಕಪ್ಪ ಕಾಣಿಕೆಯನ್ನು ಒಪ್ಪಿಸಿ ಶ್ರೀರಾಮಚಂದ್ರನ ಕೃಪಾ ಕಟಾಕ್ಷಕ್ಕೆ ಪಾತ್ರರಾಗಬೇಕಂತೆ.
ಹಾ ಹಾ ಹಾ
ಎಂತ ಮಾಡ್ತೀಯ? ಎಂತ ಮಾಡ್ತೀಯ?
ಇದನ್ನು ನಾವು ಹಿಂದೆ ಗೊಬ್ಬರ ಗುಂಡಿತ್ತಲ್ಲ, ಆ ಗೊಬ್ಬರ ಗುಂಡಿ ಹುಗ್ದ ಆ ಕುದುರೆ ಬಿಡಿಸಿ ಬಿಡು.
ಯಾರು? ಆಯ್ತು, ಅಡ್ಡಿಲ್ಲ ಅಡ್ಡಿಲ್ಲ, ಆಯ್ತು, ಅಡ್ಡಿಲ್ಲ.
ಎಂತ ಮಾತಾಡುವುದು, ಸ್ವಲ್ಪ ತಡಿಯ.
ಎಂತ ಕೇಳಿದ್ಯಾ?
ಹ ಹೌದು.
ನೀನೇ ಓದ್ದವ. ಬಲ್ಪುಳ್ಳವರು ಕಟ್ಟಿ ಕಾದುವುದು.
ಹಾ,
ಎಷ್ಟು ಎಷ್ಟು ಎಷ್ಟು?
ಹಾ, ನಿಂಗೆ ಎಷ್ಟು ಬೇಕಪ್ಪ?
ಅಲ್ಲ, ನೀ ಹೇಳ.
ಬಂದವರಲ್ಲಿ ಹೋರಾಡುವಷ್ಟು ಬಲ್ಪುಳ್ಳವರು.
ಫಲ.
ಹಾ, ಏನೋ ನಂಗೆ ಕಲಿಸ್ತೇನೇನು?
ಹಾ,
ಬಲಹೀನರಾದ್ರೆ ಕಪ್ಪ ಕಾಣಿ ಕೊಡ್ಬೇಕು ಏನದು ಉಂಟು ಅಂತ ಹೇಳ್ದೆ.
ಹೌದಂತೆ. ಹ,
ಅದು ಹೊಡೆದಾಟ ಮಾಡುವವರಿಗೆ ಬಿಟ್ರೆ ನಾವು ನಮ್ಮಂತರಲ್ಲ ಹೊಡೆದಾಟ ಮಾಡೋದು ಹೌದಾನೆ ಮಾರಾಯ?
ಎಂತ ಮಾತಾಡಿಬಿಟ್ಟೆ ಮಿತ್ರ.
ಹಾ ಹಾ
ಇಲ್ಲದೆ ಹೋದ್ರೆ ಓದಿದಂತ ಸಮಯದಲ್ಲಿ ಸಿಟ್ಟು ಬಂತು. ಕಾರಣ ಏನು?
ಹಾ
ಏನು ಪೌರುಷ ಎನ್ನುವುದು ಶ್ರೀರಾಮಚಂದ್ರನಿಗೆ ಮಾರಾಟ ಆದಂತ ವಸ್ತು ಅಂತ ಭಾವಿಸಿದ್ರ?
ಹಾ ಅವು ಮಾರ್ಲಿ ಮಾರಾಯ, ಮಾರ್ಕ ತಿನ್ಲಿ, ನಮ್ಗೆ ಸಂಬಂಧ ಇಲ್ಲ ಅದು.
ಏ ಅಂದ್ರೆ ಪರಾಕ್ರಮ ಅವನಿಗೊಬ್ಬನೇ ಇದ್ದದ್ದಲ್ಲ.
ಮತ್ತೆ ಹಾ
ಹಾಗಿದ್ರೆ ಈ ಭೂತಾಯಿ ವೀರನ ಹಡೆಯದ ಪಂಜೆ ಎಂದು ಭಾವಿಸಿದನ.
ಹಾ
ಕೇವಲ ಸರಯೂ ನದಿಯ ನೀರನ್ನು ಕುಡಿದವರು ಮಾತ್ರ ವೀರರಲ್ಲ, ತಮಸಾ ನದಿಯ ತಟದಲ್ಲೂ ವೀರರಿದ್ದಾರೆ.
ಯಾವ್ದು
ಪ್ರಸ್ತುತಪಡಿಸಬೇಕು. ಹೇಗೆ?
ಸರಿ ಮಾತಾಡ್ತೆ, ಈಗ ತಲೆಗೆ ಹೋಯ್ತು ನಾನು.
ನೀ ಯಾವಂತ ಭಾವಿಸಿದೆ?
ನೀ ಹೇಳಿದೆ ಸರಿ ಕುಡಿದ ಮಾತು ಇರೋಲ್ಲ.
ಏ ಹೌದಲ್ವಾ, ಸರಯೂ ನದಿ
ಹಾ, ಆದ್ರೆ ನಾವು ತಮಸಪ್ಪೆ
ತಮಸಾ ನದಿಯ ತಟದಲ್ಲಿದ್ದವರು.
ನಾವಿದ್ದವರು ಏನಂತ ಹೇಸಿ ಮಾಡುವವರಿಗೆ.
ಹಾಗಿದ್ರೆ ಬಿಡುವ ಪ್ರಶ್ನೆ ಇಲ್ಲ. ಪರಾಕ್ರಮ ಉಂಟು ಅಂತ ರಾಮನಿಗೆ ಅರ್ಥ ಆಗಬೇಕು.
ಹೌದಾ?
ಹಾಗಾಗಿ ಕಾಡ ಬಳ್ಳಿಯಿಂದ ಕದಳಿ ಮರಕ್ಕೆ ಕಟ್ಟು ಮುಂದೆ.
ಹಾ.